ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ದೇವರ ಪ್ರೀತಿಯನ್ನು, ದೇವರ ಮರಣವನ್ನು, ದೇವರ ತ್ಯಾಗ, ಶಿಲುಬೆಯ ತ್ಯಾಗ ಯಜ್ಞವನ್ನು ನೆನಪು ಮಾಡುತ್ತಾ ಇರುವ ಈ ದಿನಗಳಲ್ಲಿ ಇಂದು ಕೂಡ ನಾವು ದೇವರ ಪ್ರೀತಿಯಿಂದ ಬರುವಂತಹ ಒಂದು ಆಶೀರ್ವಾದವನ್ನು ನೋಡೋಣ. ಅದನ್ನು ನಾವು ಒಂದು ಯೋಹಾನ ಮೂರನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಓದಿಕೊಳ್ಳೋಣ. The book of First John chapter three verse one. ದೇವರ ಮಕ್ಕಳೆಂಬ ಹೆಸರನ್ನು ನಮಗೆ ಕೊಡುವುದರಲ್ಲಿ ತಂದೆಯು ಎಂಥ ಪ್ರೀತಿಯನ್ನು ನಮ್ಮ ಮೇಲೆ ಇಟ್ಟಿದ್ದಾನೆ ನೋಡಿರಿ, ನಾವು ಆತನ ಮಕ್ಕಳಾಗಿದ್ದೇವೆ. ಈ ಕಾರಣದಿಂದ ಲೋಕವು ನಮ್ಮನ್ನು ತಿಳಿದುಕೊಳ್ಳುವುದಿಲ್ಲ. ಹಾಲೆಲೂಯ. ನೋಡಿ, ಈ ವಾಕ್ಯದಲ್ಲಿ ನೋಡುವಾಗ ನಾವು ನೋ ತಿಳಿದುಕೊಳ್ಳುವ ಕಾರ್ಯವೇನೆಂದರೆ, ನಾವು ದೇವರ ಮಕ್ಕಳೆಂಬ ಹೆಸರನ್ನು ನಮಗೆ ಕೊಡುವುದಕ್ಕೆ, ಅಥವಾ ಹೆಸರು ಮಾತ್ರ ಅಲ್ಲ, ದೇವರ ಮಕ್ಕಳಾಗಿ ನಾವು ಬದುಕಬೇಕು, ಬಾಳಬೇಕು, ಬದಲಾಗಬೇಕು. ದೇವರ ಮಕ್ಕಳು ಎಂಬ ಹೆಸರು ಕೊಡುವುದಕ್ಕೆ, to become the children of God, to be called as the children of the Most High God, ದೇವರು ತನ್ನ ಪ್ರೀತಿಯನ್ನು ತೋರಿಸಿದರು ಎಂಬುದಾಗಿ. ದೇವರು ತನ್ನ ಒಬ್ಬನೇ ಮಗನನ್ನು ಕಳುಹಿಸಿಕೊಟ್ಟು ನಮ್ಮೆಲ್ಲರನ್ನು ತನ್ನ ಮಕ್ಕಳಾಗಿ ಮಾಡುವುದಕ್ಕೆ ದೇವರು ನಿರ್ಣಯ ಮಾಡಿದ್ದರು, ಪ್ಲ್ಯಾನ್ ಮಾಡಿದರು, ಯೋಜನೆ ಮಾಡಿದರು ಎಂಬುದಾಗಿ. ಅವರ ಹೆಸರು, ಅವರ ಪ್ರಖ್ಯಾತಿ, ಅವರ ಉದ್ದೇಶ ಅಲ್ಲದೆ ನಮ್ಮನ್ನು ತನ್ನ ಮಕ್ಕಳಾಗಿ ಮಾಡುವುದಕ್ಕಾಗಿ. ಹಾಲೆಲೂಯ. ಯೋಹಾನ ಒಂದು ಹನ್ನೆರಡು ಹೇಳುತ್ತದೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನ ಮೇಲೆ ನಂಬಿಕೆ ಇಟ್ಟರೋ, ಅವರೆಲ್ಲರಿಗೂ ದೇವರ ಮಕ್ಕಳಾಗುವ ಅಧಿಕಾರವನ್ನು ದೇವರು ಕೊಟ್ಟರು. ಯಾರೆಲ್ಲ ದೇವರನ್ನ ಒಪ್ಪಿಕೊಂಡರೋ, ದೇವರು ನನಗಾಗಿ ಸತ್ತರು, ನನಗಾಗಿ ಎದ್ದರು ಎಂಬುದಾಗಿ ಒಪ್ಪಿಕೊಳ್ಳುತ್ತಾರೋ, ಅಂಗೀಕಾರ ಮಾಡುತ್ತಾರೋ, ನಂಬುತ್ತಾರೋ, ಅವರೆಲ್ಲರೂ ದೇವರ ಮಕ್ಕಳಾಗಿ ಬದಲಾಗುತ್ತಾರೆ. ಈ ಲೋಕದಲ್ಲಿ ಅನಾಥರಾಗಿ, ತಳ್ಳಲ್ಪಟ್ಟವರಾಗಿ, in this world we may we may be orphans, or we may be orphaned, or we may be called as orphans. ನಾವು ಅನಾಥರು ಎಂಬುದಾಗಿ ಕ ಕರೆಯಲ್ಪಡಬಹುದು, ಅಥವಾ ಈ ಲೋಕದಲ್ಲಿ ನಮಗೆ ಯಾರೂ ಇಲ್ಲದೆ ಇರಬಹುದು. ಎಲ್ಲರೂ ನಮ್ಮನ್ನು ಬಿಟ್ಟು ಹೋಗಿ ನಾವು ಒಂಟಿಯಾಗಿದ್ದರೂ ಕೂಡ ನಾವು ತಿಳಿದುಕೊಳ್ಳಬೇಕು, ದೇವರು ನಮ್ಮನ್ನು ಪ್ರೀತಿ ಮಾಡಿ ತನ್ನ ಮಕ್ಕಳಾಗಿ ಬದಲಿ ಮಾಡಿದ್ದಾರೆ. ಹಾಲೆಲೂಯ. ಎಲ್ಲ ಮಕ್ಕಳಲ್ಲಿ ಒಬ್ಬರಾಗಿರುವುದು ಕೂಡ ಸುಲಭ, ಆದರೆ ಆತನಿಗೆ ಮೆಚ್ಚುಗೆಯಾದ ಮಗುನು, ಆತನಿಗೆ ಮೆಚ್ಚುಗೆಯಾದ ಮಗಳಾಗಿ ನಾವು ಬದಲಾಗಬೇಕು. ಅದೇ ದೇವರ ಆಸೆ. ಹಾಲೆಲೂಯ. ಯೇಸು ಸ್ವಾಮಿ ಮೆಚ್ಚುಗೆಯಾದ ಮಗನಾಗಿದ್ದನು. ಹಾಲೆಲೂಯ. ಪ್ರಿಯನಾದ Beloved son of the Most High God. ನಾವು ಕೂಡ ಮಕ್ಕಳಾಗಿದ್ದರೆ ಸಾಲದ್ದು, ತೃಪ್ತಿಯಾಗದೆ ದೇವರಿಗೆ ಸ್ಪೆಷಲ್ ಆದ ಮಗನು, ಸ್ಪೆಷಲ್ ಆದ ಮಗಳು, ಆತನಿಗೆ ಪ್ರಿಯಳಾಗಿ ಪ್ರಿಯನಾಗಿ ಬದಲಾಗಬೇಕೆಂಬುದಾಗಿ ನಾವು ಕೂಡ ದೇವರ ಹತ್ತಿರ ಬರೋಣ. ದೇವರಿಗೆ ಮೆಚ್ಚುಗೆಯಾದ ಜೀವನವನ್ನು ನಾವು ಮಾಡೋಣ. ಹಾಲೆಲೂಯ. ದೇವರು ನಮ್ಮನ್ನು ತನ್ನ ಮಕ್ಕಳಾಗಿ ಮಾಡುವುದರಲ್ಲಿ ತನ್ನ ಪ್ರೀತಿಯನ್ನು ತೋರಿಸಿದರು. ಇವತ್ತು ಆತನ ಪ್ರೀತಿಯೇ ನಮ್ಮನ್ನು ಆತನ ಮಕ್ಕಳಾಗಿ ಮಾಡಿದ್ದೆ. ನಮ್ಮ ದೇವರಿಗೆ ಸ್ತೋತ್ರ ಮಾಡೋಣವಾ? ದೇವರ ಪ್ರೀತಿಯನ್ನು ಸ್ಮರಿಸೋಣ. The blessing of God's love is you became the child of God. Hallelujah. ಓ, ಎಲ್ಲಿಯೋ ಹೇಗೆಯೋ ಇದ್ದ ನಮ್ಮನ್ನು ಅನಾಥರಾಗಿ ಬಿಡದೆ ಅನಾಥರಾಗಿ ಬಿಡದೆ ನಾವು ಹಾಲೆಲೂಯ ಹಾಲೆಲೂಯ ಎಲ್ಲರಿಂದ ಕೈ ಬಿಡಲ್ಪಟ್ಟವರಾಗಿದ್ದಾಗ, ತಂದೆ ತಾಯಿಯಿಂದ ತೊರೆಯಲ್ಪಟ್ಟವರಾಗಿದ್ದಾಗ, ಓ ಹಾಲೆಲೂಯ, ದೇವರು ನಮ್ಮನ್ನು ತನ್ನ ಮಕ್ಕಳಾಗಿ ತನ್ನ ಮಕ್ಕಳಾಗಿ ತನ್ನ ಮಕ್ಕಳಾಗಿ ಮಾಡಿಕೊಳ್ಳುವುದಕ್ಕೆ ಮೊದಲಿನಿಂದ ಯೋಜನೆ ಮಾಡುತ್ತಾ ಆತನು ಸರಿಯಾದ ಸಮಯದಲ್ಲಿ ತನ್ನ ಮಗನ ಮುಖಾಂತರ ನಮ್ಮನ್ನು ತನ್ನ ಮಕ್ಕಳಾಗಿ ಸೇರಿಸಿಕೊಂಡನು. Hallelujah. Thank you Jesus. ವಂದನೆ ಸ್ವಾಮಿ, ಈ ಪ್ರೀತಿಗಾಗಿ ಸ್ತೋತ್ರ. ನಿಮ್ಮ ಮಕ್ಕಳು ಆಗುವ ಭಾಗ್ಯ ಸೌಭಾಗ್ಯ ನಮಗೆ ಕೊಟ್ಟದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮ್ಮೆಲ್ಲರನ್ನು ತನ್ನ ಮಕ್ಕಳಾಗಿ ನೋಡುತ್ತಾ ಇದ್ದಾರೆ. ಅವರು ಅವರು ಸ್ವೀಕಾರ ಮಾಡಿದ್ದಾರೆ. ನಾವು ಕೂಡ ಅವರ ಮಕ್ಕಳಾಗಿದ್ದುಕೊಂಡು ಜೀವನ ಮಾಡೋಣ. ಈ ಲೋಕದಲ್ಲಿ ಆತನನ್ನು ತೋರಿಸೋಣ. ತಂದೆಗೆ ಮಹಿಮೆಯಾಗಿ ಜೀವನ ಮಾಡೋಣ. ನಮ್ಮ ತಂದೆಗೆ ಕೊಡಬೇಕಾದ ಘನತೆಯನ್ನು ಕೊಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.